ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಸೊ ಇದೀಗಾನೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಈಗ 2 ದಿನಗಳಾಯ್ತು ಬಿಡುಗಡೆ ಮಾಡಿ 5 ಲಕ್ಷ ಫಲಾನುಭವಿಗಳಿಗೆ ಬಿಡುಗಡೆ ಅಂತೂ ಮಾಡಿದ್ದಾರೆ. ಸೊ ಅದನ್ನ ಕ್ಲಿಯರ್ ಮಾಡಿದ್ದಾರೆ. ಟೋಟಲ್ ಆಗಿ 1 ಕೋಟಿ 15 ಲಕ್ಷ ಫಲಾನುಭವಿಗಳು ಬಾಕಿ ಇದ್ದಾರೆ. ಸೊ ಅದರಲ್ಲಿ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣವನ್ನ ಬಿಡುಗಡೆ ಮಾಡ್ತಾ ಇರುವಂತದ್ದು. ಸೊ ಆ ಜಿಲ್ಲೆಗಳನ್ನ ನೀವು ತಿಳ್ಕೊಬೇಕಂದ್ರೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳ್ಕೊಬಹುದಾಗಿರತ್ತೆ. ಸೊ ಯಾಕಪ್ಪ ಅಂದ್ರೆ ಆ ಒಂದು ಜಿಲ್ಲೆಗಳ ಜೊತೆಗೆ 11ನೇ ಕಂತಿನ ಹಣದ ಜೊತೆಗೆ ಹಿಂದಿನ ಕಂತುಗಳು ಕೂಡ ಹೇಗೆ ಪಡಿಬಹುದು, ಸೊ ಅದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಟೋಟಲ್ ಆಗಿ ಈಗ 6,000 ಅಮೌಂಟ್ ಬಂದಿರುವಂಥದ್ದು. ಲೈವ್ ಪ್ರೂಫ್ ಬೇಕಂದ್ರೆ ಈ ಮೆಸೇಜ್ ನೋಡಿ. ಸೊ 6,000 ಅಮೌಂಟು ಜಮಾ ಆಗಿರುವಂಥದ್ದು ಅಂದ್ರೆ 11ನೇ ಕಂತಿನ ಹಣದ ಜೊತೆಗೆ ಹಿಂದಿನ 2 ಕಂತುಗಳು, 9ನೇ ಕಂತು 10ನೇ ಕಂತು ಸೇರಿಸಿ 11ನೇ ಕಂತಿನ ಹಣದ ಜೊತೆಗೆ ಬಂದಿರುವಂಥದ್ದು ಕಣ್ರಿ. ಸೊ ಹಾಗಾದ್ರೆ ನಿಮ್ದು ಹಿಂದಿನ ಕಂತುಗಳು ಪೆಂಡಿಂಗ್ ಇದೆಯಾ? ಸೊ ಏನ್ ಮಾಡಬೇಕು ನಮಗೆ ಈ ತರ ಅಮೌಂಟ್ ಬರ್ಬೇಕಂದ್ರೆ ಎಲ್ಲ ಕೂಡ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ಸಿಗ್ತಾ ಇದೆ. ಸೊ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ವಾಚ್ ಮಾಡಿದ್ರೆ ಮಾತ್ರ ಅರ್ಥ ಆಗತ್ತೆ ವೀಕ್ಷಕರೇ. ಸೊ ಹಾಗೆ ಇನ್ನೂ ಯಾರು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕಣ್ರಿ. ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗತ್ತೆ ಕಣ್ರಿ. ನಮ್ಮ ಶ್ರಮಕ್ಕೆ ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಒಂದೇ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಕಣ್ರಿ. ಸೊ ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಈಗ ಮೊದಲು ಆ ಒಂದು 20 ಜಿಲ್ಲೆಗಳಿಗಿಂತ ಮುಖ್ಯವಾಗಿರುವಂಥದ್ದು ಹಿಂದಿನ ಕಂತುಗಳನ್ನು ಮೊದಲು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಹಿಂದಿನ ಕಂತುಗಳನ್ನು ಪಡಿಲಿಕ್ಕೆ ನೀವೇನು ಮಾಡಬೇಕು, ಮತ್ತು ಆ ಒಂದು ಕಂತುಗಳು ಪೆಂಡಿಂಗ್ ಯಾಕೆ ಉಳಿದಿದ್ದಾವೆ, ಅದನ್ನು ನಾನು ಮೊದಲು ತಿಳಿಸ್ಕೊಡ್ತೀನಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ದಾರೆ, ಸೊ ಅದನ್ನು ನಾನು ನಿಮ್ಮ ಮುಂದೆ ಇಟ್ಬಿಡ್ತೀನಿ ನೋಡ್ರಿ. ಇಲ್ಲಿ ನೀವು ಈಗಾಗಲೇ ಒಂದೆರಡು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಂತೂ ಯಾರು ನೋಡಿರ್ತಾರೆ ಆಯಿತು. ಸೊ ಈಗ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮೊದಲಿಗೆ ಸ್ಟಾರ್ಟಿಂಗ್ಗೆ ಜೂನ್ನಲ್ಲಿ ಅರ್ಜಿ ಸಲ್ಲಿಸಿದ್ರ ಹೋದ ವರ್ಷ, ಒಂದು ವರ್ಷ ಆಗ್ಲಿಕ್ಕೆ ಬಂತು. ಈಗ ಒಂದು ವರ್ಷ ಒಂದು ಮತ್ತೆ ಮೇಲೆ ಒಂದು ತಿಂಗಳಾಯಿತು ಮತ್ತಷ್ಟು, ಓಕೆನಾ. ಈಗ ಒಂದು ಹೋಗಿ ಈಗ ಜೂನಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತೀರ. ಸೊ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನೀವೇನು ಮಾಡ್ತೀರಾ, 1ನೇ ಕಂತು ಪಡಿತೀರಾ, 2ನೇ ಕಂತು ಪಡಿತೀರಾ, 3ನೇ ಕಂತು ಪಡಿತೀರಾ, 4ನೇ ಕಂತು ಪಡಿತೀರಾ, 5ನೇ ಕಂತು ಪಡಿತೀರಾ. ಆದರೆ ಇಲ್ಲಿ 6ನೇ ಕಂತು ಏನು ಬರುತ್ತಲ್ಲ, ಸೊ ಅಂತಹ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ, ಆ ಒಂದು ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ, ಈ ಒಂದು ಊರಿನಿಂದ ಬೇರೆ ಊರಿಗೆ ಹೋಗಬೇಕಾಗತ್ತೆ, ಅಥವಾ ನಂಬರ್ ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಒಂದು ಕಾರಣದಿಂದಾಗಿ ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಏನಾದರೂ ತಿದ್ದುಪಡಿ ಮಾಡ್ಕೋತೀರಾ, ಅದ್ರ ಬದಲಾಗಿ ಆಧಾರ್ ಕಾರ್ಡನ್ನು ಈ ತಾಲೂಕಿನಿಂದ ಬೇರೆ ತಾಲೂಕಿನಲ್ಲಿ ಹೋಗಿ ಮಾಡ್ಕೋತೀರಾ. ಯಾಕಂದರೆ ಅಲ್ಲೇ ವಲಸೆ ಹೋಗಿಬಿಟ್ಟಿರ್ತೀರಾ, ಅಲ್ಲಿಂದಾನೇ ಒಂದು ಆಧಾರ್ ಕಾರ್ಡ್ ಮಾಡ್ಕೊಂಡ್ಬಿಡ್ತೀರಾ, ಅಲ್ಲಿಂದಾನೇ ವೋಟರ್ ID ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಲ್ಲಿಂದ ಮಾಡಿಸ್ಕೊಂಡ್ಬಿಡ್ತೀರಾ. ಇಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬರುತ್ತೆ, ನಾವು ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ಬಂದಿಲ್ಲ, ಏನ್ ಮಾಡಬೇಕು ಏನಿಲ್ಲ ಅನ್ನೋದನ್ನ ನೀವು ಕೇಳ್ಕೊತಾ ಕೊಂಡಿರ್ತೀರ. ಇಲ್ಲ ವೀಕ್ಷಕರೇ, ತಿದ್ದುಪಡಿ ಮಾಡ್ಕೊಂಡಿದ್ದೆ ಆದರೆ ಮತ್ತೊಂದು ಸಾರಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಕ್ಲಿಯರ್ ಆಗಿ ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನೀವು ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನು ತಿದ್ದುಪಡಿ ಮಾಡ್ಕೊಂಡಿದ್ದೆ ಆದರೆ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಬೇಕು. ಯಾಕಪ್ಪ ಅಂದರೆ ಇಲ್ಲಿ ಇರುವಂತಹ ಡಾಕ್ಯುಮೆಂಟ್ಸ್ ಚೇಂಜ್ ಆಗಿರತ್ತಲ್ಲ, ಮೇಲ್ಗಡೆ ಹೋಗಿರುವಂತಹ ಡಾಕ್ಯುಮೆಂಟ್ಸು ಅಲ್ಲಿರುವಂತಹ ಅರ್ಜಿ ಹಾಕುವಾಗ ಡಾಕ್ಯುಮೆಂಟ್ಸು ಬೇರೆನೇ ಇರತ್ತೆ. ಇಲ್ಲಿಂದ ಅಲ್ಲಿಯೇ ಹೋಗಿ ಫೆಚ್ ಆಗಲಿಕ್ಕೆ 2ರಿಂದ 3 ತಿಂಗಳು ಡೆಫಿನೆಟ್ ಆಗಿ ತಗೊಳತ್ತೆ. ಅದು ಫೆಚ್ ಆದ ತಕ್ಷಣ ನೀವು ಬೇರೆ ಬೇರೆ ತಾಲೂಕಿಗೆ ಹೋಗಿರ್ತೀರಾ, ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಲೇಬೇಕು. ಇಲ್ಲೇ ಇದ್ಕೊಂಡು ನಂಬರ್ ಅಷ್ಟೇ ತಿದ್ದುಪಡಿ ಮಾಡ್ಕೊಂಡಿದ್ರೆ ಏನು ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿಂದ ಅಲ್ಲಿ ಹೋಗಿ ಫೆಚ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ. ಅಲ್ಲಿವರೆಗೂ ನೀವು ವೇಟ್ ಮಾಡ್ತೀರಾ? ವೇಟ್ ಮಾಡೋದಾದರೆ ವೇಟ್ ಮಾಡಿ, ಅಮೌಂಟ್ ನಂತರ ಅಂದರೆ ಒಂದೆರಡು ತಿಂಗಳ ಬಿಟ್ಕೊಂಡು ಬರುತ್ತೆ. ಇಲ್ಲಪ್ಪ ನನಗೆ ಈಗಿನಿಂದನೇ ಅಮೌಂಟ್ ಬೇಕಂದರೆ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಹೊಸ ಡಾಕ್ಯುಮೆಂಟ್ಸ್ ಏನಾಗಿರ್ತಾವಲ್ಲ ತಿದ್ದುಪಡಿ, ಸೊ ನೀವು ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಿದ್ರೆ ಆಗಿಂದಾಗ್ಲೇ ಅಮೌಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡತ್ತೆ. ಅದೇ ತಿಂಗಳು ಹಿಡ್ಕೊಂಡೇ ಅಮೌಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಇಲ್ಲಪ್ಪ ಅಂದ್ರೆ ನಾವು ವೇಟ್ ಮಾಡ್ತಾನಂದ್ರೆ ಮುಂದೆ ಅವ್ರು ಯಾವಾಗ ಹಾಕ್ತಾರೆ ಅವಾಗೇ ತೊಗೋಬೇಕಾಗತ್ತೆ ನೋಡಿ. ಸೊ ಇಷ್ಟು ಈ ಒಂದು ಮಾಹಿತಿಯನ್ನು ಕ್ಲಿಯರಿಫಿಕೇಶನ್ ಕೊಟ್ಟಿರುವಂಥದ್ದು. ಹಿಂದಿನ ಕಂತುಗಳಿಗೆ ಇದೇ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಬಹಳಷ್ಟು ಜನ ತಿದ್ದುಪಡಿ ಮಾಡಿಸ್ಕೋತಾ ಇದ್ದೀರಾ, ಅರ್ಜಿಯನ್ನು ಸಲ್ಲಿಸ್ತಾ ಇಲ್ಲ, ನೀವು ಅಮೌಂಟ್ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ, ಅದೇನು ಅಮೌಂಟ್ ಬರ್ತಾ ಇಲ್ಲ. ಸೊ ಇದಿಷ್ಟು ಆಗ್ತಾ ಇದೆ. ಅದ್ರ ಒಳಗೇನೆ ಮತ್ತೆ ಇವರು ಎಲೆಕ್ಷನ್ ಟೈಮ್ದಲ್ಲಿ ಬಹಳಷ್ಟು ಡಿಲೇ ಮಾಡಿರುವಂಥದ್ದು ಅಮೌಂಟ್ ಹಾಕ್ಲಿಕ್ಕೆ. ಸೊ ಇದು ಒಂದು ಕಾರಣ ಆಗಿರುತ್ತೆ ವೀಕ್ಷಕರೇ ನಿಮಗೆ ಅಮೌಂಟ್ ಬರ್ದಿರ್ಲಿಕ್ಕೆ. ಅಂದ್ರೆ ಡಿಲೇನೂ ಕೂಡ ಆಗತ್ತೆ, ಅಂಥದ್ರಲ್ಲಿ ನಿಮ್ಮದು ಕೂಡ ಪ್ರಾಬ್ಲಮ್ ಆಗಿರುತ್ತೆ. ಇವೆರಡೂ ಸೇರಿಸಿ ನಿಮಗೆ ಅಮೌಂಟು ಬಂದಿರಲ್ಲ. ಸೊ ಈಗ ನೀವು ಅನ್ಕೋತೀರ ಅಮೌಂಟ್ ಬರ್ತಾ ಇಲ್ಲ ಗೃಹಲಕ್ಷ್ಮಿ ಯೋಜನೆದು ಅಂತ. ಸೊ ನಾನು ಹೇಳಿರುವಂತಹ ಕೆಲಸವನ್ನು ಮಾಡಿ, ನಾನು ಹೇಳಿನಂತ ಅನ್ಕೋಬೇಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಹೇಳಿದ್ದಾರೆ. ಸೊ ಇದಿಷ್ಟು ಆದಮೇಲೆ ಇನ್ನು 1ನೇ ಕಂತಿನ ಹಿಡ್ಕೊಂಡು 11ನೇ ಕಂತಿನವರೆಗೆ ಯಾವುದೇ ಕಂತುಗಳು ಬಂದಿಲ್ಲ ನಮಗೆ ಅನ್ನೋರು ಕೂಡ ಬಹಳಷ್ಟು ಜನ ಇದ್ದಾರೆ, ಬಡ ಜನರು ಕೂಡ ಬಹಳಷ್ಟು ಜನ ಇದ್ದಾರೆ. ಆದರೆ ನಿಮ್ಗೆ ಹೋಗಿ ಅಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಕೇಳಿಕ್ಕೆ ಆಗ್ತಾ ಇಲ್ಲ, NPCI mapping ಮಾಡಿಕೊಡಿ ಅಂತ. ಇದಿಷ್ಟು ಮಾಡಿದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ ಕಣ್ರಿ. ಈ KYC ಮಾಡ್ಕೊಳ್ಳಿ, ಬ್ಯಾಂಕಿಗೆ ಹೋಗಿ NPCI ಮಾಡ್ಕೊಳ್ಳಿ, ಬ್ಯಾಂಕ್ NPCI ಬೇರೆ, ನ್ಯಾಯಬೆಲೆ ಅಂಗಡಿಯಲ್ಲಿರುವಂತಹ ಅಂದರೆ ನಿಮ್ಮ ರೇಷನ್ ಏನು ತಗೋತಿರಲ್ಲ, ಸೊ ಅಲ್ಲಿಯ ಒಂದು NPCI ಬೇರೆ ಆಗಿರುತ್ತೆ. ನೀವು ಮುಂದೆ ನಿಂತ್ಕೊಳ್ಳಿ, NPCI ಮಾಡ್ಕೊಳ್ಳಿ. ಸೊ ಹಿಂದ್ಗಡೆ ನಿಂತ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಂಡು ಸಾಲಲ್ಲಿ ಅಲ್ಲಿ NPCI ಮಾಡ್ಕೊಡ್ತಾರೆ ಅಂದರೆ ಅಲ್ಲ, ಅದು ಅವ್ರು ಮಾಡಲಿಕ್ಕೆ ಒಬ್ಬೊಬ್ಬರಿಗೆ ಬರಲ್ಲೂ ಕೂಡ. ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ರೇಷನ್ ಕೊಡ್ತಿರ್ತಾರಲ್ಲ, ಸೊ ಅಂಥವರಿಗೆ ಅದನ್ನು NPCI ಅಂದ್ರೇ ನೆಕ್ಸ್ಟ್ ನೆಟ್ಟಂಗಿ ಮಾಡಲಿಕ್ಕೇ ಬರಲ್ಲ ಅವರಿಗೆ. ಸೊ ಅದಕ್ಕೋಸ್ಕರ ಮುಂದೆ ನಿಂತ್ಕೊಂಡು NPCI clear ಆಗಿ ಮಾಡಿಸ್ಕೊಳ್ಳಿ. ಸರ್ವರ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇರತ್ತೆ. ಸೊ ಆಗಿದೆ ಇಲ್ವೋ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ನೀವೇ ಖುದ್ದಾಗಿ. ಸೊ ಅದನ್ನು ಬೇಕಾದರೆ ಒಂದು ಫೋಟೋ ಮುಖಾಂತರ ನೋಡ್ಕೊಳ್ಳಿ, ಹೊಡ್ಕೊಳ್ಳಿ. ಸೊ ಆರಾಮಾಗಿ ಆ ಒಂದು ಏನಿದೆಲ್ಲ ಡಾಕ್ಯುಮೆಂಟ್ಸನ್ನು ಕ್ಲಿಯರನ್ನು ಮಾಡ್ಕೊಂಡ ತಕ್ಷಣ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಿ. ಇನ್ನೂ 4 ವರ್ಷ ಇದೆ. 4 ವರ್ಷಗಳ ಕಾಲ 24,000 24,000 24,000 24,000 ಟೋಟಲ್ ಆಗಿ ಎಷ್ಟಾಗತ್ತೆ ನೋಡಿ. 48 48, 2 ವರ್ಷಕ್ಕೆ 48 ಮತ್ತು 2 ವರ್ಷಕ್ಕೆ 48,000 ಆಗತ್ತೆ. ಇಷ್ಟು ಅಮೌಂಟನ್ನು ನೀವು ಕಳ್ಕೊತೀರಾ?
96,000 ಆಗುತ್ತೆ ಅಮೌಂಟ್. ಟೋಟಲ್ ಆಗಿ 1 ಲಕ್ಷ ಸರಾಸರಿ ಒಟ್ಟಾರೆಯಾಗಿ ಹಂಗೋ ಹಿಂಗೋ 1 ಲಕ್ಷ ರೂಪಾಯಿ ಆಗುತ್ತೆ ಅನ್ನಭಾಗ್ಯ ಯೋಜನೆ ಇಡೋದು ಅದು ಇದು ಅಂತ ಅನ್ಕೊಳ್ಳಿ. ಸೊ 1 ಲಕ್ಷ ರೂಪಾಯಿ ನಿಮಗೆ ಸಿಗತ್ತೆ ವೀಕ್ಷಕರೇ. ಸೊ ವಿಚಾರ ಮಾಡಿ, 2,000 ರೂಪಾಯಿ ಬರೀ ಅಂತ ವಿಚಾರ ಮಾಡಬೇಡಿ, 1 ಲಕ್ಷ ರೂಪಾಯಿ ಅಂತ ವಿಚಾರ ಮಾಡಿ. 4 ವರ್ಷಗಳ ಕಾಲ ಇನ್ನೂ ಸಿಗೋದಿದೆ, ಈಗಾಗಲೇ 1 ವರ್ಷ ಕಳೆದಿದೆ ಅಷ್ಟೇ. ಮತ್ತೆ ಮುಂದೆ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ ಮತ್ತೆ ಕೊಡ್ತೇವೆ ಅಂತಾನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಡಾಕ್ಯುಮೆಂಟ್ಸು ಖುದ್ದಾಗಿ ಮೊದಲು ಕ್ಲಿಯರ್ ಇಟ್ಕೊಳ್ಳಿ. ಸೊ ಯಾವುದೇ ಒಂದು ಸ್ಕೀಮ್ ಬರಲಿ, ಮತ್ತು ಮೇಲ್ಗಡೆಯಿಂದ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಸ್ಕೀಮ್ಗಳು ಬರ್ತಾ ಇರ್ತವೆ. ಸೊ ಅವುಗಳನ್ನು ಪಡೀಲಿಕ್ಕೆ ಡಾಕ್ಯುಮೆಂಟ್ಸ್ಗಳು ಮುಖ್ಯವಾಗಿ ಖುದ್ದಾಗಿ ಒಳ್ಳೆಯ ಅಂದರೆ ಕ್ಲಿಯರ್ ಇರಬೇಕಾಗತ್ತೆ. ಸೊ ಓಕೆನಾ, ಇದ್ರ ಬಗ್ಗೆ ಎಲ್ಲ ಕೂಡ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತೇನೆ. ಸೊ ಈಗ 20 ಜಿಲ್ಲೆಗಳನ್ನ ನಾವು ತಿಳ್ಕೊಳ್ಳೋಣ, ಇಲ್ಲ ಅಂದರೆ ಬಹಳಷ್ಟು ವಿಡಿಯೋ ಲಾಂಗ್ ಆಗಿಬಿಡತ್ತೆ ನಾನು ಹಾಗೆ ಹೇಳ್ತಾ ಕೂತ್ರೆ. ಸೊ ನೀವು ನನಗೆ ಬೈಯೋದು ಬೇಡ. ಸೊ ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗ್ತಾ ಇದ್ದಾವೆ. ಸೊ ಈ ಜಿಲ್ಲೆದಲ್ಲಿ ಎಲ್ಲರ ಖಾತೆಗೆ ಜಮಾ ಆಗ್ತೇವೆ ಅಂತ ಹೇಳಲ್ಲ ನಾನು. ಅಂದರೆ ನಾಳೆ ಸೋಮವಾರ ಇದೆ ಅಲ್ವಾ, ಸೊ ಆದಷ್ಟು ಹೆಚ್ಚಿನ ಒಂದು ಖಾತೆಗೆ ಎಲ್ಲರ ಖಾತೆಗೆ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಯಾಕಂದರೆ ಇವತ್ತು ಆದಷ್ಟು ಯಾರ ಖಾತೆಗೂ ಕೂಡ ಜಮಾ ಆಗಿರಲ್ಲ ರವಿವಾರ. ಸೊ ಸೋಮವಾರ ದಿವಸ ಆದಷ್ಟು ಹೆಚ್ಚಿನ ಖಾತೆಗೆ ಜಮಾ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಸೋಮವಾರ ದಿವಸ ನಾಳೆನೇ ಹಿಡ್ಕೊಂಡು ಹೆಚ್ಚಾಗಿ ಅಮೌಂಟ್ ಹಾಕ್ತಾ ಬರ್ತಾರೆ. ಆದಷ್ಟು ಬೇಗ 11ನೇ ಕಂತಿನ ಹಣ ಕ್ಲಿಯರ್ ಮಾಡೋರು ಇದ್ದಾರೆ ಅಂತ ಒಂದು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಸೊ ಆದಷ್ಟು ಸ್ಪೀಡಾಗಿ ಎಲೆಕ್ಷನ್ ಒಂದು ಟೈಮ್ನಲ್ಲಿ ಓಟ್ ಹಾಕುವಂತಹ ಟೈಮ್ದಲ್ಲಿ ಹಾಕಿದ್ರಲ್ಲ ಒಂದು ಅಮೌಂಟು, ಅದೇ ರೀತಿಯಂತಹ ಸ್ಪೀಡ್ನಲ್ಲಿ ಹಾಕುವವರಿದ್ದಾರೆ. ಸೊ ನೋಡಿ, ನಿಮಗೆ ಬಂದಿದ್ರೆ ಕಮೆಂಟಲ್ಲಿ ಹೇಳಿ, ಬಂದಿಲ್ಲ ಅಂದ್ರೂ ಸಹಿತ ಕಮೆಂಟಲ್ಲಿ ಹೇಳಿ. anna bhagya yojane ಅಮೌಂಟ್ ಬಂದಿದ್ರೆ ಸಹಿತ ಕಮೆಂಟಲ್ಲಿ ಹೇಳಿ, ಬಂದಿಲ್ಲ ಅಂದ್ರೂ ಸಹಿತ ಹೇಳಿ. ನೋಡೋಣ ಎಷ್ಟು ಜನರಿಗೆ ಅಮೌಂಟ್ ಹಾಕ್ತಾ ಇದ್ದಾರೆ, ಎಷ್ಟು ಜನರಿಗೆ ಇಲ್ಲ ಎಂಬುದನ್ನು ನಾವು ಕೂಡ ತಿಳ್ಕೊಳ್ಳೋಣ. ಕಮೆಂಟಲ್ಲಿ ನೀವು ಓದ್ಕೊಂಡು ನೀವು ಕೂಡ ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಇದಿಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.